ರಾಜ್ಯಪಾಲರ ಭಾಷಣ ಕಳೆದ ಹಲವು ವರ್ಷಗಳಿಂದ ನಾನು ಕೇಳ್ತಾ ಬಂದಿದ್ದೇನೆ. ಇಷ್ಟು ನೀರಸವಾಗಿ ಯಾವುದೇ ದೃಷ್ಟಿಕೋನವನ್ನ ಇಟ್ಟುಕೊಳ್ಳದೆ ಸಂಭ್ರಮವೂ ಇಲ್ಲದಂತ ಒಂದು ರಾಜ್ಯಪಾಲರ ಭಾಷಣವನ್ನ ಈ ಸರ್ಕಾರ ಹೇಳಿಸಿದೆ. ಸುಮಾರು ಮೂವತ್ತೆಂಟು ಪುಟಗಳ ಈ ರಾಜ್ಯಪಾಲರ ಭಾಷಣದಲ್ಲಿ ಎಷ್ಟು ಯೋಜನೆಗಳು ಸುಳ್ಳು ಸುಳ್ಳಾಗಿ ಹೇಳಿದ್ದಾರೆ, ಯಾವುದನ್ನ ಈ ಸರ್ಕಾರ ಕಾರ್ಯಗತಗೊಳಿಸಲಿಕ್ಕೆ ಸಾಧ್ಯ ಆಗಿಲ್ವೋ ಅದನ್ನ ಹೇಗೆ ಸುಳ್ಳು ಹೇಳಿದ್ದಾರೆ ಅನ್ನೋದು ನಾನು ನಂತರಕ್ಕೆ ಬರ್ತೇನೆ. ಅಂದ್ರೆ ರಾಜ್ಯಪಾಲರ ಮುಖಾಂತರ ಜನರಿಗೆ ಸುಳ್ಳು ಹೇಳುವಂತ, ಈ ಸದನಕ್ಕೆ ದಿಕ್ಕು ತಪ್ಪಿಸುವಂತ ಪ್ರಯತ್ನವನ್ನ ರಾಜ್ಯಪಾಲರ ಮುಖಾಂತರ ಈ ಸರ್ಕಾರ ಮಾಡ್ತಾ ಬಂದಿದೆ. ನಾನು ದಾರಾ ಬೇಂದ್ರೆ ಅವರ ಒಂದು ಕವನ ನನಗೆ ನೆನಪಾಗುತ್ತೆ ಮಾನ್ಯ ಅಧ್ಯಕ್ಷರೇ. ನಾನು ಕಾಲೇಜು ದಿನಗಳಲ್ಲಿದ್ದಾಗ ಆ ಹಾಡನ್ನ ಅಥವಾ ಆ ಕವನವನ್ನು ನಾವು ಕೇಳ್ತಾ ಇದ್ವಿ. ಇಲ್ಲಿ ಕೂತಿರುವಂತವ್ರು ಎಲ್ಲರೂ ಕೂಡ ಕೇಳಿದಂತವ್ರು. ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರೆ ನನ್ನ, ತಿರುಗಿ ನಾಯಾಂಗ ನೋಡಲಿ ನಿನ್ನ ಅನ್ನುವಂತ ಒಂದು ದಾರಾ ಬೇಂದ್ರೆ ಅವರ ಕವನವನ್ನು ನಾವು ಕೇಳಿದ್ವಿ. ಇದನ್ನು ಬಹಳ ಪ್ರಾಸವಾಗಿ ಕೇಳ್ತಾ ಇದ್ದಾಗ ಇದೊಂದು ಪ್ರೇಮಗೀತೆ ಅಂತ ನಂಗೆ ಅನ್ಸಿತ್ತು. ಬಹಳ ಚೆನ್ನಾಗಿ ಕಾಲೇಜುಗಳಲ್ಲಿದ್ದಾಗ ಇದೊಂದು ಬಹಳ ಪ್ರೇಮಗೀತೆ ಅಂತ ನಂಗೆ ಅನ್ನಿಸ್ತಿತ್ತು. ನೀ ಹೆಂಗ ನೋಡಬೇಡ ನನ್ನ, ತಿರುಗಿ ನಾ ಹೆಂಗ ನೋಡಲಿ ನಿನ್ನ ಅಂತಂದಾಗ ಪ್ರೇಮಗೀತೆ ಅಂತ ಅನಿಸ್ತಿತ್ತು. ನಂತರ ಗೊತ್ತಾಯ್ತು ಇದೊಂದು ಶೋಕಗೀತೆ ಅಂತ. ಅವರು ತನ್ನ ಮಗ ಸತ್ತೋದಾಗ ತನ್ನ ಹೆಂಡತಿಯನ್ನು ನೋಡಿಕೊಂಡು ಹೇಳಿದ್ರು ಅನ್ನೋದು ನಂತರ ಗೊತ್ತಾಯ್ತು. ಈ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಕೂಡ ಆರಂಭದಲ್ಲಿ ಪ್ರೇಮಗೀತೆ ಅಂತಾನೆ ಜನ ಅನ್ಕೊಂಡಿದ್ದು. ನಂತರ ನಿಧಾನವಾಗಿ ಜನರಿಗೆ, ರಾಜ್ಯದ ಜನರಿಗೆ ಆ ಗ್ಯಾರಂಟಿ ಯೋಜನೆಯ ಫಲಾನುಭವಿಗಳ ಅನ್ನಿಸ್ಲಿಕ್ಕೆ ಶುರುವಾಯಿತು. ಈ ಗ್ಯಾರಂಟಿ ಯೋಜನೆಗಳು ಪ್ರೇಮಗೀತೆ ಅಲ್ಲ, ಇದು ರಾಜ್ಯದ ಅಭಿವೃದ್ಧಿ ಅಭಿವೃದ್ಧಿಯ ದೃಷ್ಟಿಯಿಂದ ಇದು ಶೋಕಗೀತೆ ಆಗ್ತಾ ಇದೆ ಅಂತೇಳಿ ರಾಜ್ಯದ ಜನರಿಗೂ ಕೂಡ ಅನ್ನಿಸ್ಲಿಕ್ಕೆ ಪ್ರಾರಂಭ ಆಗಿದೆ. ಯಾಕೆ ನಾನು ಅದನ್ನು ಹೇಳ್ತಾ ಇದ್ದೀನಿ ಅಂತ ಕೇಳಿದ್ರೆ, ಚುನಾವಣೆಯ ಪೂರ್ವದಲ್ಲಿ ಇವರ ಪ್ರಣಾಳಿಕೆಗಳು, ಇವರ ಭಾಷಣಗಳು ಇದೆಲ್ಲದನ್ನು ನೋಡಿದಾಗ ಬಹಳ ಸ್ವರ್ಗನೇ ಸೃಷ್ಟಿ ಮಾಡಿಬಿಡ್ತಾರೆ. ಮಾದೇವಪ್ಪಂಗೂ ಫ್ರೀ, ಕಾಕಾ ಪಾಟೀಲಿಗೂ ಫ್ರೀ ಇಂತಿಂಗೆಲ್ಲ ಹೇಳಿದಾಗ ಬಹಳ ದೊಡ್ಡ ಪ್ರಮಾಣದ ಒಂದು ಸಂಭ್ರಮ ಇಡೀ ರಾಜ್ಯದಲ್ಲಿ ನಿರ್ಮಾಣ ಆಗಿತ್ತು. ನಿಮಗೆ ಅದಕ್ಕೆ ನೂರ ಮೂವತ್ತಾರು ಸೀಟ್ ಕೊಟ್ಟಿದ್ದಾರೆ, ನಾವು ಅದನ್ನು ಅಭಿನಂದಿಸ್ತೇನೆ, ನಾನು ಅದಕ್ಕೆ ವಿರೋಧ ಮಾಡ್ಲಿಕ್ಕೆ ಹೋಗೋದಿಲ್ಲ. ಆದ್ರೆ ಗ್ಯಾರಂಟಿ ಯೋಜನೆಗಳನ್ನ ಅವೈಜ್ಞಾನಿಕವಾಗಿ ತಂದು ಹೇಗೆ ದಿಕ್ ತಪ್ತಾ ಇದ್ದೀರಿ ನೀವು? ಗ್ಯಾರಂಟಿ ಯೋಜನೆಗಳನ್ನ ಅನುಷ್ಠಾನಕ್ಕೆ ಮಾಡಬೇಕಾದ್ರೆ ನಿಮ್ಮಲ್ಲೇ ಆಗಿರುವಂತ ಗೊಂದಲಗಳೆಷ್ಟು? ಈಗ ಗ್ಯಾರಂಟಿ ಯೋಜನೆಗಳನ್ನ ಸರಿಯಾದ ಸಮಯಕ್ಕೆ ತಲುಪಿಸ್ಲಿಕ್ಕೆ ಆಗದೆ ಅದನ್ನ ಜನ ಹೇಳ್ತಾ, ಜನ ಅದನ್ನ ಯಾಕೆ ಹಾಕ್ತಿದ್ದೀರಿ ಅಂತ ಕೇಳ್ತಾ ಇದ್ದಾಗ ನೀವು ದಾರಾ ಬೇಂದ್ರೆ ತರ ನೀ ಹಿಂಗ ನೋಡಬೇಡ ನನ್ನ ಅಂತ ನೀವು ಮತದಾರರಿಗೆ ಹೇಳ್ತಾ ಇದ್ದೀರಿ. ಮತದಾರ, ನೀವು ನನಗೆ ಗ್ಯಾರಂಟಿ ಯೋಜನೆಗಳನ್ನ ಕೊಡ್ಲಿಲ್ಲ, ನಾನಂಗೆ ನಿಮ್ಮನ್ನು ತಿರುಗಿ ನೋಡ್ಲಿ ಅಂತೇಳಿ ಮತದಾರ ಹೇಳಲಿಕ್ಕೆ ಪ್ರಾರಂಭ ಮಾಡಿದಾನೆ. ಈ ರೀತಿಯಾದಂತಹ ಪರಿಸ್ಥಿತಿ ಕರ್ನಾಟಕ ರಾಜ್ಯಕ್ಕೆ ಯಾಕೆ ಬಂತು? ಮಾನ್ಯ ಅಧ್ಯಕ್ಷರೇ, ಗ್ಯಾರಂಟಿ ಯೋಜನೆಗಳಲ್ಲಿ ನಾವ್ಯಾರು ಬಿಜೆಪಿನವರು ಗ್ಯಾರಂಟಿಗಳಿಗೆ ವಿರೋಧ ಮಾಡಲೇ ಇಲ್ಲ ಯಾವತ್ತೂ ಕೂಡ. ಆ ಐದು ಯೋಜನೆಗಳನ್ನ ಸರಿಯಾಗಿ ಜಾರಿ ತನ್ನಿ ಅನ್ನೋದನ್ನು ಕೂಡ ಇವತ್ತಿಗೂ ಕೂಡ ನಾವು ಹೇಳ್ತಾ ಇರೋದು. ಆದ್ರೆ ಆಡಳಿತ ವ್ಯವಸ್ಥೆ, ಮುಖ್ಯಮಂತ್ರಿಗಳು, ಮಂತ್ರಿಗಳು ಗ್ಯಾರಂಟಿ ಯೋಜನೆ ಕುರಿತಂತೆ ಕೊಡ್ತಾ ಇರುವಂತಹ ಹೇಳಿಕೆಗಳ ಗೊಂದಲದ ಕಾರಣಕ್ಕೆ ರಾಜ್ಯದ ಜನ ಯಾವ ಯೋಜನೆಯಿಂದ ಒಂದು ಹಿತಾನುಭವ ಅಂತ ಅನ್ನಿಸ್ಬೇಕಾಗಿತ್ತೋ ಆ ಹಿತಾನುಭವ ರಾಜ್ಯದ ಜನರಿಗೆ ಆಗ್ಲಿಲ್ಲ. ನೀವು ರಾಜ್ಯದ ರಾಜ್ಯಪಾಲರ ಭಾಷಣದಲ್ಲಿ ತೊಂಬತ್ತು ಸಾವಿರ ಕೋಟಿ ರೂಪಾಯಿಯನ್ನ ಇದಕ್ಕೆ ನಾವು ವಹಿಸಿದ್ದೇವೆ, ಒಂದು ಕಾಲು ಕೋಟಿ ಕುಟುಂಬಗಳಿಗೆ ಇದರಿಂದ ಲಾಭ ಆಗಿದೆ ಅನ್ನೋದನ್ನೆಲ್ಲದನ್ನೂ ಕೂಡ ರಾಜ್ಯಪಾಲರ ಭಾಷಣದಲ್ಲಿ ಹೇಳಿದಿರಿ. ನಾನು ನನಗೆ ಬಹಳ ಆಶ್ಚರ್ಯ ಆಗಿದ್ದು, ಆಡಳಿತ ಯಂತ್ರ ಹೆಂಗಿದೆ ಅನ್ಲಿಕ್ಕೆ ಭಾಗ್ಯಲಕ್ಷ್ಮಿ ಯೋಜನೆ ನಾ ಐದಾರು ತಿಂಗಳಿಂದ ಬರಲೇ ಇಲ್ಲ. ಯಾಕೆ ಐದಾರು ತಿಂಗಳಿಂದ ಬರಲಿಲ್ಲ ಬರಲಿಲ್ಲ ಅಂತೇಳಿ ಪತ್ರಿಕೆಗಳೆಲ್ಲ ಬಹಳ ದೊಡ್ಡ ಸುದ್ದಿ ಆದಾಗ ಮಂತ್ರಿಗಳು ಹೇಳ್ತಾರೆ, Gruhalakshmi sorry Gruhalakshmi Gruhalakshmi S S Gruhalakshmi ನಾಲ್ಕೈದು ತಿಂಗಳಿಂದ ಬರಲಿಲ್ಲ ಅಂತ ಆದಾಗ ಮಂತ್ರಿಗಳು ಹೇಳ್ತಾರೆ, ನನಗೆ ಹುಷಾರಿರ್ಲಿಲ್ಲ, ನನಗೆ ಆರೋಗ್ಯ ಸರಿರ್ಲಿಲ್ಲ, ಅದಕ್ಕೆ ಗೃಹಲಕ್ಷ್ಮಿ ಬರಲಿಲ್ಲ ಅಂತ. ಇವ್ರ ಮನೆಯಿಂದ ಕೊಡ್ತಾ ಇರೋದಲ್ಲ, ಇವ್ರ ಪ್ಯಾಕೆಟ್ ನಿಂದ ಕೊಡ್ತಾ ಇರೋದಲ್ಲ. ಒಂದು ಸರ್ಕಾರದ ವ್ಯವಸ್ಥೆನಲ್ಲಿ ಪ್ರತಿ ತಿಂಗಳು ತಲುಪಬೇಕು ಅಂತ ಒಂದು ವ್ಯವಸ್ಥೆ ಇದೆ. ಅದನ್ ಬಿಟ್ಟು ನನಗೆ ಹುಷಾರಿರ್ಲಿಲ್ಲ, ಅದಕ್ಕೆ ಗೃಹಲಕ್ಷ್ಮಿ ತಲುಪಲಿಲ್ಲ ಅಂತಂದ್ರೆ ಆಡಳಿತ ವ್ಯವಸ್ಥೆ ಎಲ್ಲಿ ತೆಗೆದುಕೊಂಡು ಹೋಗ್ತಾ ಇದ್ದೀರಿ?
ಸರ್ ಎರಡು ನಿಮಿಷ.
ಹಾಗಾಗಿ ಹಾಗಾಗಿ ಎಲ್ಲಿ ತೆಗೆದುಕೊಂಡು ಹೋಗ್ತಾ ಇದ್ದೀರಿ ನೀವು?
ಮಾತಾಡಿ ಮಾತಾಡಿ ಮುಗಿಸ್ಲಿ.
ಅಲ್ಲ,
ಇದೆಲ್ಲದನ್ನು ಕೂಡ ಇದೆಲ್ಲದನ್ನೂ ಕೂಡ
ಅದ್ ಕೇಳಿ ಏನಿಲ್ಲ. ಏ ಸರ್, ನೀವೇನ್ ಸರ್ ಹಿಂಗೆ?
ಸ್ವಲ್ಪ ಅಲ್ಲ, ಮತ್ತೆ ಮತ್ತೆ ಕ್ಲಾರಿಫಿಕೇಶನ್
ಯೋಜನೆ ಕುರಿತಂತೆ ಯೋಚನೆ ಮಾಡಬೇಕಾಗಿದೆ.
ಈಗ ಒಂದ್ ಸೆಕೆಂಡ್.
ಅವಕಾಶ ಕೊಡಿ.
ನಾವು ಯಾವುದೇ ತರ
ಏ ಏನ್ ಸ್ವಲ್ಪ ಏನ್ ಸುಳ್ಳು ಸುಳ್ಳು ಬಿಡಕ್ಕಾಗಲ್ಲ.
ಮಾತಾಡ್ಲಿ
ಇದು ಸದನ, ಇದು
ಮೇಡಮ್ ಮನೆ
ಸದನ ಸುಳ್ಳು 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 ಹೇಳ್ಕೊಂಡ್ಕೊಳಕ್ಕಾಗತ್ತ?
ಸುನೀಲ್
ನೀವು ರಾಜ್ಯಪಾಲರ ಮೇಲೆ
ಸತ್ಯಾಂಶ ಹೇಳ್ಬೇಕು,
ಓಕೆ, ಆಯ್ತು, ಕೂತ್ಕೊಳ್ಳಿ.
ಸತ್ಯಾಂಶ ಹೇಳ್ಬೇಕು.
ಈಗ ಮಾತಾಡಲ್ಲ.
ಆಯ್ತು
ಅಲ್ಲ, ನಾವೇನು ಮಾಡಲ್ಲ. ಎರಡ್ ನಿಮಿಷ ಅವ್ರು ಎರಡ್ ನಿಮಿಷ ಕೇಳಿದ್ರೆ ಏನಾಗ್ಬಿಡ್ತು ಕೊಟ್ರೆ?
ಅಲ್ಲ, ನೀವು ಆಮೇಲೆ ಮಾತಾಡ್ಬೋದು. ಶಿವಲಿಂಗೇಗೌಡ್ರೆ, ನೀವು ಮಾತಾಡಿ ಆಮೇಲೆ.
ಶಿವಲಿಂಗಣ್ಣ, ಒಂದ್ ನಿಮಿಷ. ನಾನು ನಿಮ್ಮ ಸರ್ ನಮ್ಮಲ್ಲಿ
ಸನ್ಮಾನ್ಯ ಅಧ್ಯಕ್ಷರೇ, ನೀವೇ ಹೇಳಿ ಬೆಳಿಗ್ಗೆ ನೀವೇ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಹೇಳಿ, ನಾನು ಶಾಸಕದೇನೆ.
ಆಯ್ತು
ಬೆಳಿಗ್ಗೆ ತಾವ ಹೇಳಿರಿ, ಮಾತಾಡುವಾಗ ಅಬ್ಜೆಕ್ಟ್ ಮಾಡಬೇಡ್ರಿ, ನೋಟ್ ಮಾಡಿ ಇಟ್ಕೋರಿ, ನಿಮ್ ಪಾಠ ಬಂದಾಗ ಅಂತ ಹೇಳಿ.
ಆಯ್ತು, ಅದನ್ನ ಈಗ ಒಂದು ನಿಮಿಷ ಈಲ್ಡ್ ಕೇಳ್ತಾರೆ, ಕೂತ್ಕೊಂಡಿದ್ದಾರೆ.
ಅದನ್ನ ಅವ್ರಿಗೆ
ಅವ್ರು ಮಾತಾಡ್ದವ್ರು ಯಾಕೆ ಮಾತಾಡ್ತೀರಿ? ಸುನೀಲ್ ಅವ್ರು ಕೂತ್ಕೊಂಡಿದ್ದಾರೆ, ಏನ್ ವಿಷಯ ಒಂದು ನಿಮಿಷ ಹೇಳಿ ಬೇಗ.
ಸರ್ ಅಧ್ಯಕ್ಷ, ಮಂತ್ರಿ
ಏ ನಮಗಾದ್ರ ಹೇಳ್ಬೇಡ ಅಂತೀರಿ, ಅವ್ರಿಗಾದ್ರ ಹೇಳಂತೀರಿ.
ಅಲ್ಲ, ಅವ್ರಿಗೆ ಸುನೀಲ್ ಈಲ್ಡ್ ಆದ ನಿಮಿಷ ಕೂತ್ಕೊಂಡಿದ್ದಾರೆ, ಅವ್ರು ಮಾತಾಡುವವರು.
ಸರ್ ಮಂತ್ರಿಗಳು ಲೈಫ್ ಥ್ರೆಟನಿಂಗ್ ಆಕ್ಸಿಡೆಂಟ್ ಆಗಿದೆ, ಅವ್ರಿಗೆ ಫ್ರಾಕ್ಚರ್ ಹಾಕಿ ಮಲಗಿದ್ದಾರೆ.
ಓಕೆ
ಆ ಈ ನಡುವೆ ಸರ್ ಪೊಲಿಟಿಕಲ್ ಅಡ್ವಾಂಟೇಜ್ ತಗೊಂಡು ಆ ತರ ಮಾತಾಡೋದ್ಕಿಂತ ಮೀಟಿಂಗ್ ಕಂಡಕ್ಟ್ ಮಾಡಿ ಯಾವ ರೀತಿ ದುಡ್ಡನ್ನು ಒದಗಿಸ್ಬೇಕು ಅನ್ನೋ ವಿಚಾರದಲ್ಲಿ ಶಾರ್ಟ್ ಫಾಲ್ಸ್ ನ ಹೇಳೋದ್ ತಪ್ಪು ಅನ್ನೋದಕ್ಕೋಸ್ಕರ ನಾನು ಅವ್ರ ಹತ್ರ ಮನವಿ ಮಾಡ್ತಾ ಇದ್ದೇನೆ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಆಡಳಿತದ ವ್ಯವಸ್ಥೆಯಲ್ಲಿ ಬಜೆಟ್ ಅನ್ನ ನಾವು ಪಾಸ್ ಮಾಡಿಕೊಟ್ಟ ನಂತರ ಯಾರಿಗೋ ಹುಷಾರಿಲ್ಲ, ಯಾರಿಗೋ ಮೈಕೈ ನೋವಾಗಿದೆ, ಯಾರಿಗೋ ತೊಂದರೆ ಆಗಿದೆ ಅನ್ನೋ ಕಾರಣಕ್ಕೆ ಯೋಜನೆ ನಿಲ್ಲಲ್ಲ.
ಸೆಷನ್ದಾಗ ಅದಾರಲ್ಲ.
ಓಕೆ
ನಾವು ಬಜೆಟ್ ಅನ್ನ ಪಾಸ್ ಮಾಡಿಕೊಟ್ಟ ನಂತರ ಅದನ್ನ ರಾಜ್ಯದ ಜನರಿಗೆ ತಲುಪಿಸಬೇಕಾಗಿರುವಂತದ್ದು ಸರ್ಕಾರದ ಹೊಣೆ. ಅದನ್ನ ಮಾಡ್ಲಿಲ್ಲ ಅನ್ನುವಂಥದ್ದು ನಮ್ಮ ಆತಂಕ. ಮತ್ತೆ ನಾನು ಮಾನ್ಯ ಅಧ್ಯಕ್ಷರೇ, ಕಳೆದ ಬಾರಿ ಕಳೆದ ವರ್ಷದ ರಾಜ್ಯಪಾಲರ ಭಾಷಣದ ಒಂದು ಲೈನ್ ನಾನು ಓದ್ತೀನಿ ಅಷ್ಟೇ. ಯಾಕೆಂದ್ರೆ ಗ್ಯಾರಂಟಿ ಯೋಜನೆಗಳ ಕುರಿತಂತೆ ಹೇಗೆ ಹೇಗೆ ಮಂತ್ರಿಮಂಡಲದ ಸದಸ್ಯರು ಹೇಳ್ತಾ ಇದ್ದಾರೆ ಅಂತ. ಲೋಕಸಭಾ ಚುನಾವಣೆಗಳು ಮುಗಿದು ಇವರಿಗೆ ಹಿನ್ನಡೆ ಆದ ತಕ್ಷಣನೇ ಗ್ಯಾರಂಟಿಯಿಂದನೇ ನಾವು ನಮಗೆ ಅಭಿವೃದ್ಧಿ ಆಗ್ಲಿಲ್ಲ, ಗ್ಯಾರಂಟಿ ಯೋಜನೆ ನಿಲ್ಲಿಸಬೇಕು ಅನ್ನುವಷ್ಟು ತನಕ ಶಾಸಕರಿಂದ ಉಪಮುಖ್ಯಮಂತ್ರಿಯ ತನಕವೂ ಕೂಡ ಮಾತಾಡಿದ್ರು. ನಂತರ ನಿಲ್ಸಲ್ಲ ಅಂತ ಹೇಳಿದ್ರು. ನಾವು ನಿಲ್ಲಿಸಬೇಕು ಅಂತ ನಮ್ದೇನು ಆಗ್ರಹ ಅಲ್ಲ, ಆದ್ರೆ ಗೊಂದಲದ ಹೇಳಿಕೆಗಳ ಕಾರಣಕ್ಕೆ ಗ್ಯಾರಂಟಿ ಯೋಜನೆಗಳು ಏನ್ ದಿಕ್ ತಪ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ರಾಜ್ಯಪಾಲರ ಭಾಷಣದಲ್ಲಿ ಪಾಯಿಂಟ್ ನಂಬರ್ ಇಪ್ಪತ್ತೇಳು, ಅದರಲ್ಲಿ ಈ ಸರ್ಕಾರ ರಾಜ್ಯಪಾಲರ ಮುಖಾಂತರ ಏನ್ ಹೇಳ್ಸುತ್ತೆ ಅಂತ ಕೇಳಿದ್ರೆ, ಬರ ಪರಿಹಾರವಿರಲಿ, ಗ್ಯಾರಂಟಿ ಯೋಜನೆಗಳಿರಲಿ, ಇವುಗಳು ನಮ್ಮ ಸರ್ಕಾರವು ಜನರ ಹಕ್ಕುಗಳು ಎಂದು ಭಾವಿಸಿ ಕಾರ್ಯನಿರ್ವಹಿಸುತ್ತಿದೆ ಅಂತ ಹೇಳ್ತಾರೆ. ಗ್ಯಾರಂಟಿ ಯೋಜನೆಯನ್ನ ಜನರ ಹಕ್ಕು ಅಂತ ಹೇಳಿ ರಾಜ್ಯಪಾಲರ ಮುಖಾಂತರ ಸರ್ಕಾರ ಹೇಳಿಸುತ್ತೆ. ಮಾನ್ಯ ಇಂಧನ ಸಚಿವರು ಈ ಮೊನ್ನೆ ಮೊನ್ನೆ ಏನ್ ಹೇಳ್ತಾರೆ ಅಂತ ಕೇಳಿದ್ರೆ, ಗ್ಯಾರಂಟಿ ಯೋಜನೆ ಅಂದ್ರೆ ಸಂಬಳನ ಅದು, ಗ್ಯಾರಂಟಿ ಯೋಜನೆ ತಿಂಗಳ ತಿಂಗಳ ಕೊಡ್ಲಿಕ್ಕೆ ಸಂಬಳನೇ ಅಂತ ಕೇಳ್ತಾರೆ. ಕಳೆದ ಬಾರಿ ರಾಜ್ಯಪಾಲರ ಭಾಷಣದಲ್ಲಿ ಗ್ಯಾರಂಟಿ ಯೋಜನೆ ಜನರ ಹಕ್ಕು ಅಂತ ರಾಜ್ಯಪಾಲರ ಮುಖಾಂತರ ಹೇಳಿದ್ರು. ಈಗ ಇವ್ರದೇ ಸಚಿವರು ಹೇಳ್ತಾರೆ ಅದೇನ್ ತಿಂಗಳ ತಿಂಗಳ ಸಂಬಳನ ಅದನ್ನ ಕೊಡ್ಲಿಕ್ಕೆ ಅಂತ ಹೇಳ್ತಾರೆ.
ಸರ್ ನಾನು ಇದನ್ನ ಇಂಟರ್ಫಿಯರ್ ಆಗ್ಬೇಕು ಕೇಳಕ್ ನಾನು ರೆಡಿ ಇಲ್ಲ.
ಅಂದ್ರೆ ಸರ್ಕಾರ ಈ ರೀತಿ ಯಾವ ರೀತಿಯಾದಂತಹ
ಆ ತರ ಮಂತ್ರಿಗಳು ಹೇಳಿಲ್ಲ, ಯಾವುದೇ ಕಾರಣಕ್ಕೂ ಆ ತರ ಹೇಳಿಲ್ಲ.
ರಂಗನಾಥ್ ಆಯ್ತು ಆಯ್ತು,
ಗೊಂದಲಗಳಲ್ಲಿ ಸಿಕ್ಕಿಕೊಂಡು
ಸರ್ ತಪ್ಪು ದಾರಿ ಹೇಳ್ತಾ ಇದ್ದಾರೆ.
ಮತ್ತೆ
ಯೋಜನೆಗಳನ್ನ
ಅವ್ರು ಹೇಳುದು ತಿಂಗ್ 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 ತಿಂಗಳು
ಕ್ಲಾರಿಫಿಕೇಶನ್ ಕೊಡಿ. ಆಯ್ತು ಅವ್ರೆ, ಅವ್ರು
ಯೋಜನೆಗಳನ್ನ
ನೀವು ನಿರೀಕ್ಷೆ ಮಾಡಿದ್ದಾರೆ.
ಕೇವಲ ಬಂದಿದ್ದಾರೆ, ಅದನ್ನ ನೋಡಿ ಮಾತಾಡ್ತಿದ್ದಾರೆ.
ಯೋಜನೆಗಳನ್ನ ಯಾವ ರೀತಿ ವ್ಯತ್ಯಾಸ ಮಾಡ್ತಾ ಇದ್ದಾರೆ ಎನ್ನುವಂಥದ್ದು ಇದಕ್ಕಿಂತ ಹೆಚ್ಚು ನಾನು ಹೇಳೋದು
ನೀವು ತಪ್ಪು ಹೇಳ್ಬಾರ್ದು.
ರಂಗನಾಥ್ ಅವರ ಬಸಂತಪ್ಪ ಬಸಂತಪ್ಪ
ಅಗತ್ಯ ಇಲ್ಲ. ಅನ್ನಭಾಗ್ಯ ಯೋಜನೆ ಅಡಿನಲ್ಲೂ ಕೂಡ ಹೀಗೆ ಹೇಳಿದ್ದು, ನಾವು ಐದು ಕೆಜಿ ಅಕ್ಕಿಯನ್ನು ಕೊಡ್ತೇವೆ, ಕೇಂದ್ರ ಸರ್ಕಾರ ಅಕ್ಕಿ ಕೊಡ್ಲಿಲ್ಲ, ಅದಕ್ಕೆ ನೂರ ಎಪ್ಪತ್ತು ನೂರ ಎಪ್ಪತ್ತು ರೂಪಾಯಿಯನ್ನ ಪ್ರತಿ ತಿಂಗಳು ಹಾಕ್ತೀವಿ, ಹಿಂಗೆಲ್ಲ ಹೇಳ್ತಾ ಬಂದಿದ್ರು. ಯಾಕೆ ಬಂದಿದ್ರು? ಎಲ್ಲ ಹಾಕಿದಿರಿ, ಎಲ್ಲ ಹಾಕಿದ್ರು? ಹೌದು ನಿಜಾನೇ, ಎಲ್ಲ ಹಾಕಿದ್ರಿ? ನೂರ ಎಪ್ಪತ್ತು ರೂಪಾಯಿಯನ್ನ ಪ್ರತಿ ತಿಂಗಳು ಎಲ್ಲ ಹಾಕಿದಿರಿ?
ಹಾಕಿದೀವಲ್ಲ, ಪ್ರತಿ ತಿಂಗಳು
ಯಾಕಾಗಿಲ್ಲ?
ಎಷ್ಟು
ದುಡ್ಡೆಲ್ಲ ಕೊಡ್ತಾ ಇದೀವಲ್ಲ
ಯಾಕೆ ಕೊಟ್ಟಿಲ್ಲ?
ತಿಂಗಳಿಂದ ಬಾಕಿ ಇದೆ?
ಎಲ್ಲ.
ನೀವ್ಯಾಕೆ ನೀವು ಮಾತಾಡಿ?
ಎಷ್ಟು ತಿಂಗಳಿಂದ ಬಾಕಿ ಇದೆ?
ಬಿಡಿ ಎಲ್ಲ ಇದನ್ನ
ಅದಕ್ಕೆ ಮಾನ್ಯ ಅಧ್ಯಕ್ಷರೇ, ಮಾನ್ಯ
ಈಗ
ಎಲ್ಲ ಕೊಡ್ತಾ ಇಲ್ವಾ?
ಅಧ್ಯಕ್ಷರೇ,
ಇಡೀ
ಅಕ್ಕಿ ಕೇಳಿರೋದಕ್ಕೆ ಕೇಂದ್ರ ಸರ್ಕಾರನ ಕೊಡಬೇಕು.
ನೀವು ಹೋಗಿ ನೀವು ಒಂದ್ ನಿಮಿಷ ಕೂತ್ಕೊಳ್ಳಿ, ಕೂತ್ಕೊಳ್ಳಿ ನೀವು, ಕೂತ್ಕೊಳ್ಳಿ ಸರ್.
ಈಗ ಹತ್ತು ಕೆಜಿ ಕೊಡ್ತಾ ಇದೀವಲ್ರಿ,
ನೀವು ಬಹಳ ವಿಚಿತ್ರ ಅಂದ್ರೆ ಮಾನ್ಯ ಅಧ್ಯಕ್ಷರೇ, ಇವರಿಗೆ ಇವರು ಸರ್ಕಾರದ ಕಾರ್ಯವೈಖರಿ ಹೆಂಗಾಗಿದೆ ಅಂತ ಕೇಳಿದ್ರೆ, ಗೃಹಲಕ್ಷ್ಮಿ ಯೋಜನೆ ಹಾಕ್ಲಿಕ್ಕೆ ನನಗೆ ಹುಷಾರಿಲ್ಲ ಅಂತ ಮಂತ್ರಿ ಹೇಳಿದಾಗ ಮುಖ್ಯಮಂತ್ರಿಗಳು ಸ್ವತಃ ಹೇಳ್ತಾರೆ, ಏನು ಹೌದಾ, ಹಾಕೇ ಇಲ್ವಾ, ನನ್ ಗಮನಕ್ಕೆ ಅದು ಬಂದಿಲ್ಲ ಅಂತ.
ಅವತ್ತು ಕೊಡ್ಲಿಲ್ಲ ಅಂತ ಬಿಡ್ಲಿಲ್ಲ, ಹತ್ತು ಕೆಜಿ ಕೊಡ್ತಾ ಇದೀವಲ್ಲ ಈಗ. ಹೇಳಿದ್ರ ಮಂತ್ರಿ ಹುಷಾರಿಲ್ಲ ಅದಕ್ಕೆ ಕೊಡ್ತಿಲ್ಲ ಅಂತ ಹೇಳಿದ್ರಲ್ಲಿ
ಗೃಹಲಕ್ಷ್ಮಿ ಯೋಜನೆ ನಾಲ್ಕು ತಿಂಗಳಿಂದ ಅಕೌಂಟಿಗೆ ಹೋಗಿಲ್ಲ ಅಂತ ಹೇಳೋದು ರಾಜ್ಯದ ಮುಖ್ಯಮಂತ್ರಿಗೆ ಗೊತ್ತಿಲ್ಲ ಅಂತಂದ್ರೆ ಹೆಂಗ್ ಈ ಸರ್ಕಾರ ನಡೀತಾ ಇದೆ?
ಯಾವ್ದೋ ಭಾಷಣ ಮಾಡ್ತೀರಿ.
ಈ ಗ್ಯಾರಂಟಿ ಯೋಜನೆ ಹೆಂಗ್ ನಡೀತಾ ಇದೆ?
ದಿನ ಹೇಳಿ.
ಪ್ರತಿ ತಿಂಗಳು ಒಂದು ಮನೆಯ ಹೆಣ್ಣು ಮಗಳಿಗೆ ಎರಡು ಸಾವಿರ ರೂಪಾಯಿ ಕೊಡ್ಬೇಕು ಕೊಡ್ತಿದೀವಿ ಅಂತ ಏನೋ ಬದ್ಧತೆಯಲ್ಲಿ ಹೇಳಿದ್ರಿ. ಈಗ ನನಗೆ ಅನ್ನಿಸ್ತಾ ಇದೆ, ಗೃಹಲಕ್ಷ್ಮಿ ಯೋಜನೆ ಇದು ಚುನಾವಣಾ ಲಕ್ಷ್ಮಿ ಆಗಿದೆ. ಎಂ ಪಿ ಎಲೆಕ್ಷನ್ ಆಗಬೇಕಾದ್ರೆ ಎರಡು ದಿನ ಮುಂಚೆನೆ ಅಕೌಂಟಿಗೆ ಹಾಕಿದ್ರಿ, ಮೂರ್ನಾಲ್ಕು ತಿಂಗಳು. ಬೈ ಎಲೆಕ್ಷನ್ ಹಿಂದಿನ ದಿನ ಮೂರ್ ತಿಂಗಳು ಹಾಕಿದ್ರಿ. ಈಗ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಬರ್ತಾ ಇದೆ. ಆ ಗೃಹಲಕ್ಷ್ಮಿಯನ್ನ ಚುನಾವಣಾ ಲಕ್ಷ್ಮಿಯನ್ನಾಗಿ ನೀವು ಬಳಕೆ ಮಾಡ್ಕೊಳ್ತಾ ಇದ್ದೀರಿ. ಹೀಗಾಗಿ ಗ್ಯಾರಂಟಿ ಯೋಜನೆ ಕಾಲ ಕಾಲಕ್ಕೆ ತೆಗಿಬೇಕು, ಪ್ರತಿ ತಿಂಗಳು ಗ್ಯಾರಂಟಿ ಯೋಜನೆ ಸಿಗಬೇಕು. ಅದು ಬಿಟ್ಟು ನಿಮಗೆ ಖುಷಿ ಬಂದಾಗ ಕೊಟ್ರೆ ಅದಕ್ಕೆ ಯೋಜನೆ ಅಂತ ಅನ್ಸೋದಿಲ್ಲ. ಯಾವಾಗ ಮುಖ್ಯಮಂತ್ರಿಗಳು ಯಾವಾಗ ಹೇಳ್ತಾರೆ, ಬಡವನ ಕಷ್ಟ ಆಗುತ್ತಾ ನಿಮಗೆ, ಬಡವನ ಹಸಿವು ಗೊತ್ತಾ ನಿಮಗೆ ಅಂತ ಕೇಳ್ತಾರೆ. ಮಾನ್ಯ ಅಧ್ಯಕ್ಷರೇ, ಬಡವ ಹಸಿದಾಗ ದುಡ್ಡು ಕೊಡ್ಬೇಕು, ಅವನಿಗೆ ಹೊಟ್ಟೆ ಹಸಿದಾಗ ದುಡ್ಡು ಕೊಡ್ಬೇಕು. ನಿಮ್ ಸರ್ಕಾರ ತಿಥಿ ಆದ ನಂತರ ಅಕೌಂಟಿಗೆ ದುಡ್ಡು ಹಾಕಿ ಪ್ರಾರಂಭ ಆಗಿದೆ.
ನಾವು ಅದನ್ನ ಕೊಡ್ತಾ ಇದೀವಿ, ನೀವು ಅದ್ರ ಬಗ್ಗೆ ಆಲೋಚನೆ ಮಾಡ್ಲಿಲ್ಲ.
ಹಸಿದಾಗ ಹೊಟ್ಟೆ ಹಸಿದಾಗ ದುಡ್ಡು ಕೊಡ್ತಾ ಇಲ್ಲ.
ನಿಮ್ಮ ಆಡಳಿತದಲ್ಲಿ ಅದ್ರ ಬಗ್ಗೆ ಆಲೋಚನೆ ಮಾಡ್ಲಿಲ್ಲ.
ಪ್ರತಿ ತಿಂಗಳು ಐದು ತಿಂಗಳ ಐದನೇ ತಾರೀಕು ಹತ್ತನೇ ತಾರೀಕಿಗೂ ಗ್ಯಾರಂಟಿ ಯೋಜನೆಗಳು ತಲುಪಬೇಕಾಗಿತ್ತು.
ಬಡವರ ಬಗ್ಗೆ ಮಾತಾಡ್ತಕ್ಕಂಥ ಹಕ್ಕೇ ಇಲ್ಲ ನಿಮ್ಗೆ.
ಅದನ್ನ ತಲುಪೋದ್ರಲ್ಲಿ ನಮ್ಮ ಸರ್ಕಾರ ಸಂಪೂರ್ಣವಾಗಿ ವಿಫಲ ಆಗಿದೆ ಅಂತೇಳಿ ನನಗೆ ಅನ್ನಿಸ್ತಾ ಇದೆ.
ನೀವು ಇವತ್ತು ಯೋಜನೆ ಕೊಟ್ಟಿರ್ತಕ್ಕಂಥದ್ದನ್ನ ಟೀಕೆ ಮಾಡ್ಬೇಕಾದ್ರೆ ನಿಮ್ಮ ಬದ್ಧತೆ ಏನಿತ್ತು ಅನ್ನೋದನ್ನ ಹೇಳಿ.
ಮಾನ್ಯ ಸಭಾಧ್ಯಕ್ಷರೇ, ಸರ್ ಒಂದ್ ನಿಮಿಷ.
ಮಾನ್ಯ ಅಧ್ಯಕ್ಷರೇ, ನಾನು ಈಲ್ಡಾಗಿಲ್ಲ ಸರ್, ಈಲ್ಡಾಗಿಲ್ಲ, ನಾನು ಉತ್ತರ ಕೊಡಿ ಸುಮ್ಮನೆ.
ಇಲ್ಲ ಇಲ್ಲ, ಕೌಂಟರ್ ಅಲ್ಲ, ಕೌಂಟರ್ ಒಂದಿಲ್ಲ.
ನಾನ್ ನೋಡಿ, ನಾವು ನಮ್ಮ ನಾವು ನಮ್ ಕಡೆಯಿಂದ ಈಗ ಪ್ರಾರಂಭ ಮಾಡಿದ್ವಿ.
ಇಲ್ಲ ಸರ್, ಇವರು ಹೇಳಿದ್ರು ಹಕ್ಕಂತ ಇದೆ. ಈಗ ಅವರು ಗ್ಯಾರಂಟಿ ಅಂದ್ರೆ ಹಕ್ಕು ಅಂತ ಹೇಳಿದ್ರು ಅಂತ ಹೇಳಿದ್ರು, ಒಪ್ತೀವಿ.
ಪ್ರಿಯಾಂಕ ಖರ್ಗೆ ನಿಮಗೆ ಶೋಭೆ ತರಲ್ಲ ಇದಕ್ಕೆ ಪದೇ ಪದೇ
ವಿಳಂಬ ಆಗಿದೆ, ಒಪ್ತೀವಿ. ಈಗ ಉದ್ಯೋಗ ಖಾತ್ರಿನೂ ಹಕ್ಕೇ ಅಲ್ವಾ? ಕರೆಕ್ಟ್ ಆಗಿ ಬರ್ತಾ ಇದೆಯಾ?
ಆಯ್ತು, ನೀವು ಮಾತಾಡ್ಬೇಕಾದ್ರೆ ಹೇಳಿದೆ ನಾನು.
ಕೇಂದ್ರ ಸರ್ಕಾರದಿಂದ ಐದಾರು ತಿಂಗಳಿಂದ
ನೀವು ಮಾತಾಡ್ಬೇಕಾದ್ರೆ
ಉದ್ಯೋಗ ಖಾತ್ರಿ ಮೆಟೀರಿಯಲ್ ಪೇಮೆಂಟ್ ಬಂದಿಲ್ಲ, ಪೇಮೆಂಟ್ ಬಂದಿಲ್ಲ.
ಸೆಂಟ್ರಲ್ ಸ್ಕೀಮ್ ದುಡ್ಡು ಬಂದ್ರೆ ಎಷ್ಟು
ಅದು ಹಕ್ಕೇ ಅಲ್ವಾ?
ನೀವು ಭಾಷಣ ಮಾಡ್ಬೇಕಾದ್ರೆ ಹೇಳಿ ಅದನ್ನ. ನೀವು ಮಾತಾಡ್ಬೇಕಾದ್ರೆ ಹೇಳಿ.
ಇಲ್ಲ ಇಲ್ಲ, ದಯವಿಟ್ಟು ನೀವು ನಡೆಸಿದ್ರೆ ನಾವು
ಎಷ್ಟು ಸ್ಕೀಮ್ ದುಡ್ಡು ಬಂದ್ರೆ
ಅಲ್ಲ, ನೀವು ಮಾತಾಡ್ಬೇಕಾದ್ರೆ
ನಡೆಸಿದೀವಿ. ಇಲ್ಲ, ಉದ್ಯೋಗ ಖಾತ್ರಿನಲ್ಲಿ
ಅಲ್ವಾ?
ನೀವು ಆಮೇಲೆ ಮಾತಾಡಿ ಸರ್.
ಹೌದು ಬಂದಿದ್ಯಾ ಸರ್?
ಟೀಕೆಗಳನ್ನ ಟೀಕೆಗಳನ್ನ ಕೇಳುವ ತಾಳ್ಮೆ ಇರ್ಬೇಕು ಸರ್ಕಾರಕ್ಕೆ.
ಅದೇನ್ ಸಂಬಳನ ಸರ್?
ಅಧ್ಯಕ್ಷರೇ, ಟೀಕೆಗಳನ್ನ ಕೇಳುವಂತ ತಾಳ್ಮೆ ಸರ್ಕಾರಕ್ಕೆ ಇರ್ಬೇಕು.
ಆಗಲ್ಲ ಸರ್, ನಾವು ಹೇಳಿದೀವಲ್ಲ ಸರ್, ಮೂರ್ ತಿಂಗಳಿಗೆ ಬಂದಿಲ್ಲ ಅಂತ ಒಪ್ಕೊಂಡಿದೀವಿ, ಕೊಡ್ತೀವಿ ಅಂತ ಹೇಳಿದೀವಿ.
ಪ್ರಾರಂಭ ಮಾಡಿ ಇನ್ನೂ ಎರಡು ನಿಮಿಷ ಆಗಿಲ್ಲ, ಎಲ್ಲ ರೆಡಿ ಅಂತ ಖರ್ಗೆ ಅವರೇ, ತಾವು ಜವಾಬ್ದಾರಿ ಸಚಿವರು.
ಈಗ ನೀವು ಹಕ್ಕದ ಹಕ್ಕು ಬಗ್ಗೆ ಮಾತಾಡ್ತೀವಿ,
ಟೀಕೆಗಳನ್ನ ಕೇಳುವಂತ ಟೀಕೆ
ನೀವು ಉತ್ತರ ಕೊಡ್
ಉದ್ಯೋಗ ಖಾತ್ರಿನೂ ಹಕ್ಕೇ ಅಲ್ವಾ?
ಸರ್ ಸರ್ ಒಂದ್ ನಿಮಿಷ ಒಂದ್ ನಿಮಿಷ, ನಾನು ಹಕ್ಕಿನ ಬಗ್ಗೆ ಮಾತಾಡ್ಲಿಲ್ಲ.
ಬಂದಿದ್ಯಾ ಸರ್?
ಪಾಟೀಲ್ರ,
ತಾವೇ
ನೀವು
ಟೀಕೆಗಳನ್ನು ಕೇಳುವ ತಾಳ್ಮೆ ಇರ್ಬೇಕು ನಿಮಗೆ.
ಗ್ಯಾರಂಟಿ ಕೊಡ್ತೀವಿ, ಕೊಟ್ಟೆ
ದಯವಿಟ್ಟು ಕೂತ್ಕೊಳ್ಳಿ.
ಕೂತ್ಕೊಳ್ಳಿ ಸಚಿವರಿದ್ದೀರಿ.
ಒಂದು ಇಪ್ಪತ್ತು ತಿಂಗಳಲ್ಲಿ ಮೂರು ತಿಂಗಳು ಆಗಿಲ್ಲ.
ಈ ಸಚಿವರಿಗೆ ಹೇಳಿ ಸರ್.
ಆದ್ರೆ ಖಾತ್ರಿ
ನೀವು
ಸರ್ಕಾರ ಗೊತ್ತಿದೆ ತಮಗೆ.
ಸರ್ಕಾರ ನಡೆಸುವವರಿಗೆ ಟೀಕೆಗಳನ್ನು ಕೇಳುವಂತ ತಾಳ್ಮೆ ಇರಬೇಕು.
ಸರ್ ಕೂತ್ಕೊಳ್ಳಿ ಸರ್, ಪ್ಲೀಸ್ ಪ್ಲೀಸ್.
ಅದಕ್ಕೆ ದೊಡ್ಡ ನಾಯಕನ ಮಗ ನೀವು, ದೊಡ್ಡ ನಾಯಕನ ಮಗ ನೀವು.
ಹೇಳಲ್ಲ. ಹೇಳ್ರಿ. ಕೇಳ್ಬೋದು, ಹೇಳ್ರಿ. ಒತ್ತಿ.
ಹೇಳ್ಬಾರ್ದು.
ಅಂದ್ರೆ ಈಗ ಕೇಂದ್ರ ಸರ್ಕಾರದಿಂದ
ಕರೆಕ್ಟ್ ಆಯ್ತು, ಹೇಳಿ.
ನಾವು ದೊಡ್ಡ ಪದೇ ಪದೇ ಹೇಳ್ಬಾರ್ದು, ಪದೇ ಪದೇ ಎದ್ದ
ಅದಕ್ಕೇನಂತೀರಾ? ಅದಕ್ಕೇನಂತಾರೆ? ಇಲ್ಲ, ಪದೇ ಪದೇ ಎದ್ದಿಲ್ಲ ಸರ್.
ಹೈಯೆಸ್ಟ್ ಹೇಳೋರು ನೀವ.
ತಪ್ಪು ಮಾಹಿತಿ ಸುಮ್ಮನೆ ಕೂತ್ಕೋಬೇಕಂದ್ರೆ ನಾವೇನ್ ಮಾಡ್ಬೇಕಾಗುತ್ತೆ ಸರ್?
ಈ ಸದನದೊಳಗೆ ಹೈಯೆಸ್ಟ್ ನಿಂದ್ರವ್ರ ನೀವ.
ಪಿ ಎಂ ಕಿಸಾನ್ ಯೋಜನೆ ಬಂತ ಸರ್, ಫಸಲ್ ಬಿಮಾ ಯೋಜನೆ ಬಂತ ಸರ್, ಅವೆಲ್ಲಾನು ಕೂಡ ಸರ್ಕಾರ, ಕೇಂದ್ರ ಸರ್ಕಾರದ ಗ್ಯಾರಂಟಿನೇ ಅಲ್ವಾ ಸರ್?
ನೀವು ಹೋಗಿ ಮಾತಾಡುವಾಗ ಹೇಳ್ರಿ, ನೀವು ಮಾತಾಡುವಾಗ ಖರ್ಗೆ ಅವರ ನೀವು ಮಾತಾಡುವಾಗ ಹೇಳ್ರಿ.
I am sorry, ನೀವು ಜಯಚಂದ್ರನ್ ಬದಲು ನೀವೇ ಮೂವ್ ಮಾಡ್ಬೇಕಿತ್ತು ಇದನ್ನು.
ಯಾವುದು ಸರ್?
ನೀವು ರಾಜ್ಯಪಾಲರ ಭಾಷಣ ನೀವೇ ಮೂವ್ ಮಾಡ್ಬೇಕಿತ್ತು, ನೀವ್ ಯಾಕೆ ಮೂವ್ ಮಾಡ್ಲಿಲ್ಲ?
ಯಾವುದು ಯಾವ್ದಕ್ಕೆ?
ರಾಜ್ಯಪಾಲ ಜಯಚಂದ್ರ ಬದಲು ನೀವೇ ಮಾತಾಡ್ಬೇಕಿತ್ತು. ನೀವು ನಾವು ಮಾತಾಡ್ಬೇಕಾದ್ರೆ ಅಡ್ಡಿ ಬರಬೇಡಿ.
ನಮ್ಮ ಕ್ಯಾಬಿನೆಟ್ ಮಿನಿಸ್ಟರ್ ಸರ್. ಹಾಗಲ್ಲ, ನೀವೇನಾದ್ರೂ ಮಾತಾಡ್ಬೋದಾ?
ನೀವು ಮಿನಿಸ್ಟರ್ ಮಾತಾಡ್ಬೇಡಿ, ಆಮೇಲೆ ಉತ್ತರ ಕೊಡ್ಬೇಕಾದ್ರೆ ಕೊಡಿ.
ಇಲ್ಲ, ನೀವೇನಾದ್ರೂ ಮಾತಾಡ್ಬೋದಾ?
ನೀವು ಮಾತಾಡ್ಬೇಕಾದ್ರೆ ನಾವೇನೋ ಶಬ್ದ ಮಾತಾಡಿದೀವ?
ಹಾಗಂತ ಅಡ್ಡಿ ಬರ್ತಾ ಇಲ್ಲ ಸರ್.
ಏನೇನೋ ಮಾತಾಡ್ತೀವಿ ಸರ್, ಪದೇ ಪದೇ ಎದ್ದು ಮಾತಾಡಬಾರ್ದು.
ಏನೇನೋ ಮಾತಾಡ್ತಾ ಇದ್ದಾರೆ
ಅಂದ್ರೆ ರಾಜ್ಯಪಾಲರ ಕಡೆ ಎಲ್ಲ ಅನ್ನೋದು
ಇಲ್ಲ ಇಲ್ಲ, ನೀವು ಹೇಳಿ ಮತ್ತೆ ಹೇಳಿ.
ಹೇಳೋದಕ್ಕಲ್ಲ,
ರಾಜ್ಯಪಾಲರ ಕಡೆ ಬರೀ ಸುಳ್ಳು ಹೇಳ್ತಾರೆ ಅನ್ನೋದು ಅವರ ಒಂದು ಅಸಮಾಧಾನದಿಂದ ಗುರ್ತಾಗೈತೆ.
ಕೇಂದ್ರ ಸರ್ಕಾರದಿಂದ ಫಸಲ್ ಬಿಮಾ ಯೋಜನೆ ಪಿ ಎಂ ಸನ್ಮಾನ್ ಯೋಜನೆ ಯಾಕೆ ಬಂದಿಲ್ಲ, ಉದ್ಯೋಗ ಖಾತ್ರಿ ಯಾಕೆ ಬಂದಿಲ್ಲ?
ಈಗ ಕ್ಲಾರಿಫೈ ಮಾಡೋ ಮುಂದೆ ಒಂದ್ ನಿಮಿಷ ತಡ್ಕೊಳ್ರಿ, ಕೇಳಿದ್ರೆ
ಮಾತಾಡ್ಬೇಕಾದ್ರೆ ಹೇಳ್ತಾ ಇರೋದು ಸುನಿಲ್ ಸರ್, ದಯವಿಟ್ಟು ಕೇಳಿ ಮಾಹಿತಿ ಕೊಡ್ಬೇಕು.
ಸರ್ಕಾರದ ಯೋಜನೆಗಳು ಸರ್ಕಾರದ ಯೋಜನೆಗಳು
ನಿಮ್ಮ
ಅವ್ರೇನ್ ಹೇಳ್ತಾರ, ಕೇಂದ್ರ ಸರ್ಕಾರದ ಯೋಜನೆಗಳು
ಕೇಂದ್ರ ಸರ್ಕಾರ ಸಿಲಿಂಡರ್
ಅದಕ್ಕೆ ಏನ್ ಹೇಳ್ತೀರಿ ಅಂತ ಅವ್ರು ಕೇಳಕತ್ತಾರ.
ನಿಮ್ ಸಂಸತ್ ಸದಸ್ಯರಿಗೆ ಪಾರ್ಲಿಮೆಂಟ್ ಅಲ್ಲಿ ಕೇಳಕ್ ಯಾವ್ದನ್ನ ನಿಮ್ಮ ವಿರೋಧದ ಬಗ್ಗೆ ಹೇಳಿದ್ರೆ ಇನ್ಯಾವ್ದನ್ನ ಹೇಳ್ತಾರೆ?
ಅದಕ್ಕೆ ಅದು ಕ್ಲಾರಿ ಯೋಜನೆಗಳು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಾವು, ಸ್ವಲ್ಪ ಅದನ್ನು ಸ್ವಲ್ಪ ರೀತಿಯಲ್ಲಿ ಭಾರಿ ಸೀರಿಯಸ್ ಆಗಿ ಹೇಳೋದ್ರಿಂದ ಏನಿಲ್ಲ.
ಒಂದ್ ನಿಮಿಷ
ಅಟ್ಯಾಕ್ ಮಾಡ್ತಾ ಇದ್ದಾರೆ ಅವರು.
ಎಲ್ಲಾ ಯೋಜನೆಗಳು ಒಂದೇ ಸಲಕ್ಕೆ ನಮ್ ಕೈಯಲ್ಲಿ ದುಡ್ಡಿದ್ರೆ ನಾವು ಕೊಡಕ್ಕಾಗಲ್ಲ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಅವರು ಕಾಮೆಂಟ್ ಮಾಡೋದಕ್ಕೆ ನಮ್ದೇನು ಸಮಸ್ಯೆ ಇಲ್ಲ, ಸಮಸ್ಯೆ ಇಲ್ಲ. ನಾನು ಹೇಳ್ತಾ ಇದ್ದೀನಿ, ಕಾಮೆಂಟ್ ಮಾಡಕ್ ಸಮಸ್ಯೆ ಇಲ್ಲ. ಆ ಸಮಸ್ಯೆ ಅವರು ಅವ್ರು ಮಾತಾಡಿದ್ಮೇಲೆ ಅವರು ಒಂದು ಕಾಮೆಂಟ್, ಅವ್ರು ಒಂದ್ ಏಟ್ ಏನಾನ ಹೊಡೆದ್ರೆ ಅವ್ರು ಹತ್ತು ಏಟ್ ಮಾ ಹೊಡಿಲಿ ಬೇಕಾದ್ರೆ, ಅದಕ್ಕೇನ್ ಎಲ್ಲ ವ್ಯತ್ಯಾಸ ಅಲ್ಲ.
ಕ್ರೈಸ್ಟ್ ಕಿಂಗ್ ವಿದ್ಯಾಸಂಸ್ಥೆ ಕಾರ್ಕಳ, ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಒಂದು ಉತ್ತಮ ಆಯ್ಕೆ. ದಾಖಲಾತಿ ಈಗಾಗಲೇ ಪ್ರಾರಂಭಗೊಂಡಿದೆ. ಈ ಕೂಡಲೇ ಸಂಪರ್ಕಿಸಿ.
ನಿಖರ ಹಾಗೂ ಸ್ಪಷ್ಟ ಸ್ಥಳೀಯ ಸುದ್ದಿಗಳಿಗಾಗಿ ವೀಕ್ಷಿಸಿ Swayam Times karkala.